ಜಾಸ್ತಿ ಇರುವಾಗ ಒಣಗಿರುವಾಗ
ತ್ಯಾಮ ಜಾಸ್ತಿ ಇದ್ದರೆ ಕವಟಿ ಬರುತ್ತೆ, ಜುಂಜು ಜಾಸ್ತಿ ಬರುತ್ತೆ.
ಹಾಂ ಹಾಂ
ಚೆನ್ನಾಗಿ ಆರಾಕಿ ಹಾಕಬೇಕು, ಧೂಳು ಸಬ್ಬಿ ಬರಬೇಕು.
ಚೆನ್ನಾಗಿ ಪುಡಿ ಹಾಂ ಆ ಥರ ಇರಬೇಕು.
ಹಾಂ,
ಯಾವುದೇ ನಿರೀಕ್ಷೆ ಇಲ್ಲದೆ ಅತಿ ಹೆಚ್ಚು ಬಂಡವಾಳನ ಮಣ್ಣಿನಲ್ಲಿ ಸುರಿತಕ್ಕಂಥದ್ದು ಧೈರ್ಯ ಮತ್ತು ತಾಕತ್ತು ಇರೋದು ನಮ್ಮ ರೈತರಿಗೆ ಮಾತ್ರ. ಯಾಕೆಂದರೆ ಬರುತ್ತೆ ಬೆಳೆ ಆಗುತ್ತೆ ಅಂತ ಯಾವುದೇ ಗ್ಯಾರಂಟಿ ಇರಲ್ಲ. ಇಷ್ಟೊಂದು ದಮ್ಮು ತಾಕತ್ತು ರೈತರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇರಲ್ಲ ಅಂತ ನನ್ನ ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ವಿಚಾರ ಏನಂದರೆ, ಮಾಮೂಲಿ ನಮ್ಮ ಚಾನಲ್ ವಿಚಾರ ಏನಿರುತ್ತೆ ಕೃಷಿ ಬಗ್ಗೆನೇ ಇರುತ್ತೆ. ಮತ್ತೆ ಒಂದು ಕೃಷಿಯ ಅದ್ಭುತವಾದ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ, ಸಾಮಾನ್ಯವಾಗಿ ಕೃಷಿ ಅಂದ್ರೇ ಹಾಗೆ ಅಲ್ವಾ, ಶ್ರಮ ಇದ್ದ ಕೃಷಿ ಅಂದ್ರೆ ಶ್ರಮ ಇದ್ದೇ ಇರುತ್ತೆ. ಮತ್ತು ನಿಮಗೆ ಗೊತ್ತಿರ್ಬೋದು, ಈಸಿಯಾಗಿ ಆಗೋದ್ರೆ ಇತ್ತೀಚೆಗೆ ಕೃಷಿ ಅಂದರೆ ಕಾರ್ಪೊರೇಟ್ ಸಿಸ್ಟಮ್ ಆಗಿಬಿಟ್ಟಿದೆ. ಇವಾಗ ಕೃಷಿನಲ್ಲಿ ಅತಿ ಹೆಚ್ಚು ಅಂದರೆ ಬಂಡವಾಳ ಇರೋರು ಏನು ಮಾಡ್ತಾಯಿದ್ರೆ, ಸುಮಾರು 50 ಎಕರೆ 100 ಎಕರೆ ಬಂದು ಕಾರ್ಪೊರೇಟ್ ಸಿಸ್ಟಮಲ್ಲಿ ಕೃಷಿ ಮಾಡ್ತಾಯಿದ್ರೆ ಇದರಿಂದ ಸಣ್ಣ ಪುಟ್ಟ ರೈತರಿಗೂ ಹೊಡೆತ ಬೀಳ್ತಾ ಇರೋದು ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಅದು ಒಂದು ಕಡೆ ಇರಲಿ. ಇವತ್ತಿನ ಕೃಷಿ ವಿಚಾರ ಅಂದರೆ, ಸಾಮಾನ್ಯವಾಗಿ ಯೂಟ್ಯೂಬ್ ನೋಡಿಕೊಂಡು ಒಂದು ಕೃಷಿ ಒಂದು ಬೆಳೆನ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಮಾಡೋಕ್ಕಾಗುತ್ತಾ? ಖಂಡಿತ ಆಗುತ್ತೆ. ಯಾವ ಸಮಯದಲ್ಲಿ ಆಗುತ್ತೆ ಅದ್ರ ಬಗ್ಗೆ ಸಂಪೂರ್ಣ ವಿವರ ಕೊಟ್ಟಾಗ ಖಂಡಿತ ಆಗುತ್ತೆ. ಅರೆ ಬಾರೆ ವಿಷಯಗಳನ್ನು ತಿಳ್ಕೊಂಡು ವಿಡಿಯೋ ನೋಡಿ ಸಂಪೂರ್ಣವಾಗಿ ಮಾಡೋದಕ್ಕಾಗೋದಿಲ್ಲ. ಇವತ್ತಿನ ಕೃಷಿ ವಿಚಾರ ಯಾವುದ್ರ ಬಗ್ಗೆ ತಿಳ್ಕೊಂಡ್ರೆ carrot ಕೃಷಿ. ಸಾಮಾನ್ಯವಾಗಿ ನೋಡೋದಕ್ಕೆ carrot ಕೃಷಿ ಅನ್ನೋದು ತುಂಬ ಈಸಿ ಅಂತ ಅನ್ಕೊತಾರೆ. ಆದರೆ ತುಂಬ ಈಸಿ ಅಂದರೆ ಯಾವಾಗ ಈಸಿ ಆಗುತ್ತೆ, ಅದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ಕೃಷಿಗೆ ಇಳಿದಾಗ ಅದು ಕೃಷಿ ತುಂಬ ಸುಲಭ ಆಗುತ್ತೆ. ಇಲ್ಲ ಸುಮ್ಮನೆ carrot ಬೀಜ ನೆಲಕ್ಕೆ ಚೆಲ್ಲಿದ್ರೆ ನಿಮಗೆ ಗೊತ್ತಿರ್ಬೋದು, ಯಾವುದೇ ನಿರೀಕ್ಷೆ ಇಲ್ಲದೆ ಅತಿ ಹೆಚ್ಚು ಬಂಡವಾಳನ ಮಣ್ಣಿನಲ್ಲಿ ಸುರಿತಕ್ಕಂಥದ್ದು ಧೈರ್ಯ ಮತ್ತು ತಾಕತ್ತು ಇರೋದು ನಮ್ಮ ರೈತರಿಗೆ ಮಾತ್ರ. ಯಾಕೆಂದರೆ ಬಂಡವಾಳ ಬರುತ್ತೆ, ಅದು ಮೊಳಕೆ ಬರುತ್ತೆ, ಹಾಕಿದ ಮೇಲೆ ಮೊಳಕೆ ಬರುತ್ತೆ, ಬೆಳೆ ಆಗುತ್ತೆ ಅಂತ ಯಾವುದೇ ಗ್ಯಾರಂಟಿ ಇರಲ್ಲ. ಇಷ್ಟೊಂದು ದಮ್ಮು ತಾಕತ್ತು ರೈತರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇರಲ್ಲ ಅಂತ ನನ್ನ ಭಾವನೆ. ಮತ್ತು ಈಗ ನೇರವಾಗಿ ವಿಷಯಕ್ಕೆ ಬರೋದಾದರೆ, carrot ಕೃಷಿನಲ್ಲಿ ಫಸ್ಟ್ ಏನು ಮಾಡ್ಬೇಕಂದ್ರೆ ನಮ್ಮ ಮಣ್ಣಿನ ಪ್ರಿಪ್ರೇಷನ್, soil ಪ್ರಿಪ್ರೇಷನ್ ಯಾವ ರೀತಿ ಮಾಡಬೇಕು, ಗೊಬ್ಬರ ಯಾವ ರೀತಿ ಹಾಕಬೇಕು, ಗೊಬ್ಬರ ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ. ಫಸ್ಟು ಮಣ್ಣಿನ ರಚನೆ ಅಂದರೆ ಉಳುಮೆ ಯಾವ ರೀತಿ ಮಾಡ್ಕೋಬೇಕಂತ. ಯಾಕೆಂದರೆ carrot ಆಳವಾಗಿ ಬೆಳೆ ಮಣ್ಣಲ್ಲಿ ಇಳಿತಕ್ಕಂಥ ಬೆಳೆ ಆಗಿರೋದ್ರಿಂದ ಮಣ್ಣಿನ ಉಳುಮೆನ ಚೆನ್ನಾಗಿ ಮಾಡ್ಕೋಬೇಕು. ಮತ್ತು ಬೀಜ ಚೆಲ್ಲಬೇಕಾದ್ರೆ ಮಣ್ಣಲ್ಲಿ ತೇವಾಂಶ ಹೆಚ್ಚಿಗೆ ಇರಬಾರ್ದು. ಧೂಳು ಮಣ್ಣು ಅಂತ ಹೇಳ್ತಾರಲ್ವ, ಆ ಥರ ಪುಡಿ ಮಣ್ಣಿದ್ರೆ ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ. ಮತ್ತು ಆಳವಾಗಿ ಉಳುಮೆ ಮಾಡಬೇಕು. ನಿಮಗೆ ತೋರಿಸ್ತೀನಿ, ಈ ಕಡೆ ಫಸ್ಟು ರೋಟ್ರೆಲ್ಲ ಹಾಕ್ಕೊಂಡು ಮತ್ತು ಗುದ್ಲಿ ರೋಟ್ರ್ ಅಂತ ಬರುತ್ತೆ. ಇದನ್ನು ಸಾಮಾನ್ಯವಾಗಿ ಒಂದು ರೀತಿ ಅಂದರೆ ಒಂದು ಸ್ಟೆಪ್ ಎಲ್ಲ ಕಡೆನೂ ಹೊಡ್ಕೊಂಡ್ರೆ ಮಣ್ಣು ಫುಲ್ ಲೂಸ್ ಇರುತ್ತೆ. ಮತ್ತು ಇದನ್ನು ನೆಲದ ತಯಾರಿ ಆದಮೇಲೆ ಗೊಬ್ಬರಗಳು ಮಣ್ಣಲ್ಲಿ ನಾವು ಹಿಂದಕ್ಕೆ ಸ್ವಲ್ಪ ತಿಪ್ಪೆ ಗೊಬ್ಬರ, ಹಸುವಿನ ಗೊಬ್ಬರ ಸ್ವಲ್ಪ ಚೆನ್ನಾಗಿ ಹಾಕಿದ್ದೀವಿ ಅಂದರೆ ಅದಕ್ಕೇನು ಅಷ್ಟೊಂದು ಇದು ಕೇಳೋದಿಲ್ಲ, ಫಲವತ್ತೆ ಕೇಳೋದಿಲ್ಲ. ಅದು ಮಣ್ಣಲ್ಲಿ ನಮ್ಮ ಫಲವತ್ತೆ ಚೆನ್ನಾಗಿದೆ ಅಂದರೆ ಮಾಮೂಲಿ ನಿಮ್ಗೆ ಗೊತ್ತೇ ಇರುತ್ತೆ, ಒಂದು ಎಕರೆನಲ್ಲಿ 2 ಚೀಲ DAP, 100 kg DAP, ಮತ್ತು 2 kg potash, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಇಂಡಿಯಾ 50 kg, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಒಂದು 50 kg ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಮತ್ತು ಇದನ್ನು ಎರಡು ರೀತಿ ಚೆಲ್ಕೋಬೋದು. ನಮಗೆ ಅವೈಲೇಬಿಲಿಟಿ ಆಳುಗಳು ಲೇಬರ್ಸ್ ಇದ್ದಾರೆ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಈಗ ಅದನ್ನು ವಿಡಿಯೋ ಇಲ್ಲಿ ಆಗ್ತಾ ಇದ್ದೀವಿ ನೋಡ್ಬೋದು. ಆಳುಗಳ ಕೈಲಿ ಮಾಡಿಸ್ತಾರೆ. ಮತ್ತು ನಮಗೆ ಲೇಬರ್ ಅವೈಲಬಿಲಿಟಿ ಇಲ್ಲ, ನಾರ್ಮಲಾಗಿ ಚೆಲ್ಕೊತೀವಿ ಅಂದರೆ ಈ ರೀತಿ ನಾವು ಬೀಜನ ಬಿತ್ತನೆಯಲ್ಲಿ ಚೆಲ್ಕೊಂಡು ಸಿಂಪಲಾಗಿ ಚಿಕ್ಕ ಟ್ಯಾಕ್ಟ್ರ್ ಬರುತ್ತಲ್ಲ ಅದರಲ್ಲೂ ಬೀಜ ಚೆಲ್ಕೊಂಡು ಅಳವೆ ಹೊಡೆಯೋದು. ಮತ್ತು ನಮಗೆ 8 ಅಡಿಗೆ ಒಂದು ಲೈನು, ಯಾಕಂದರೆ ಮಳೆಗಾಲದಲ್ಲಿ ಕಾಲುವೆ ಇರಲೇಬೇಕು. ಯಾಕೆಂದರೆ ಆ ಕಾಲುವೆ 8 ಅಡಿಗೆ ಒಂದು ಕಾಲುವೆ ಇದ್ದರೆ ಏನಾಗುತ್ತೆ ಅಂದರೆ ಔಷಧಿ ಸ್ಪ್ರೇ ಮಾಡೋದಕ್ಕೂ ಗಿಡಗಳ ಬೆಳೆಯನ್ನು ತುಳ್ಕೊಂಡು ಓಡಾಡದೆ ಇದು ಮಾಡೋದು ಅಂದರೆ ಔಷಧಿ ಹೊಡಿಬೇಕಾದ್ರೆ ಅದ್ರಲ್ಲಿ ಕಾಲುವೆನಲ್ಲಿ ಹೋಗಿ ಸ್ಪ್ರೇ ಮಾಡ್ಬೋದು. ಮತ್ತು ಸ್ಪ್ರಿಂಕ್ಲರ್ಗಳು ಏನಾದರೂ ಓಲಲ್ಲಿ ತಗ್ಲಾಕೊಂಡ್ರೆ ಅದನ್ನು ಕ್ಲಿಯರ್ ಮಾಡೋದಕ್ಕೂ ಅಲ್ಲಿ ರೀಸನ್ ಇರುತ್ತೆ, ಅಂದರೆ ಅನುಕೂಲ ಇರುತ್ತೆ. ಎಲ್ಲ ಮಾಹಿತಿಗಳು ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಕೊಡ್ತಾ ಇರ್ತೀನಿ ವಿಡಿಯೋದಲ್ಲಿ. ಈಗ ಎರಡು ರೀತಿ ಆಯ್ಕೆ ಮಾಡ್ಕೋದು ಬೀಜ ಮತ್ತು ಇದು ಯಾವ ರೀತಿ ಚೆಲ್ಲಬೇಕಂತ. ಬೀಜದ ಆಯ್ಕೆ ಬಂದರೆ ಸಾಮಾನ್ಯವಾಗಿ ನೀವು ಇಲ್ಲಿ ನೋಡ್ಬೋದು, ಬೀಜದ ಆಯ್ಕೆ ಬಂದಾಗ ಸಾಮಾನ್ಯವಾಗಿ 99% farmers ಟಾಕಿ ಸೀಡ್ಸ್ ಅಂತೇಳಿ, hybrid talkie seeds, super talkies ಅಂತೇಳಿ 999 ಅಂತೇಳಿ ಗಮನಿಸ್ಬೋದು. ಇನ್ನು ಹೆಚ್ಚಿನ ಜನರು 99% ಜನ ಇದನ್ನೇ ಯೂಸ್ ಮಾಡೋದು. ಯಾಕೆಂದರೆ ಇಳುವರಿ ಚೆನ್ನಾಗಿ ಬರುತ್ತೆ ಮತ್ತು ಎಲ್ಲ ಕಾಲದಲ್ಲೂ ಚೆನ್ನಾಗಿ ಬರುತ್ತೆ ಅಂತ. ಮಳೆಗಾಲದಲ್ಲಿ ಬೆಳೆ ಮಾಡೋದು ಸ್ವಲ್ಪ ಕಷ್ಟ ಇರ್ಬೋದು. ಅಂದರೆ ಇತ್ತೀಚೆಗೆ ಕಾರಣ ಏನಾಗಿದೆ ಅಂದರೆ carrot ಕುಸಿತ. ಸಾಮಾನ್ಯವಾಗಿ ಬೇಸಿಗೆನಲ್ಲಿ 4,000 ರಿಂದ 5,000 ರೂಪಾಯಿ ಒಂದು ಚೀಲ carrot ಇರ್ತಾಯಿತ್ತು. ಈ ಟೈಮಲ್ಲಿ ಮೇ ತಿಂಗಳಲ್ಲಿ ವಿಪರೀತ ಇಳುವರಿ ಅಂದರೆ ಬಂದಿರೋದ್ರಿಂದ ರೈತರು ತುಂಬ ಯಥೇಚ್ಛವಾಗಿ ಬೆಳೆದ್ಬಿಟ್ಟಿರೋದ್ರಿಂದ ಅದರಲ್ಲಿ ಈಗ ಹೈದರಾಬಾದ್ ಸೀಸನ್ ಬೇರೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಸ್ಟಾರ್ಟಲ್ಲಿ ಈಗ ಎಂಡ್ ಕ್ಲೈಮ್ಯಾಕ್ಸ್ ಬರ್ತಾಯಿದೆ. ನೆಕ್ಸ್ಟ್ ವೀಕಿಂದ ಆಲ್ಮೋಸ್ಟ್ carrot ಒಳ್ಳೆ ಪ್ರೈಸು ಹೈಕಾಗುತ್ತೆ ಅಂತ ಎಲ್ಲರೂ ಗೆಸ್ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ನಾವು ಬೆಳೆ ಮಾಡೋದು ಮುಖ್ಯ ಅಲ್ವಾ. ಈಗ ಬೀಜದ ಆಯ್ಕೆ ಮತ್ತು ಮಣ್ಣಿನ ಫಲವತ್ತತೆ ಮತ್ತು ಮಣ್ಣು ಯಾವ ರೀತಿ ಉಳುಮೆ ಮಾಡ್ಕೋಬೇಕು ಎಲ್ಲ ಆಯಿತು. ಈಗ ಇದಕ್ಕೆ ನಾವು ಎರಡು ಥರ ಸಿಸ್ಟಮನ್ನು ನೋಡ್ಬೋದು. ಈಗ ನೀರಾವರಿ ಸಾಮಾನ್ಯವಾಗಿ ಒಂದು ಬೆಳೆ ಮಾಡ್ಬೇಕಂದ್ರೆ ನೀರಾವರಿ ತುಂಬ ಮುಖ್ಯ. ಇದರಲ್ಲಿ ಎರಡು ರೀತಿಯ ಸಿಸ್ಟಮ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿ ಜೈನ್ ಸ್ಪ್ರಿಂಕ್ಲರ್ ಇದೆ, ಈ ಕಡೆ ಜೈನ್ ಸ್ಪ್ರಿಂಕ್ಲರ್ ಇದೆ, ನೀವು ಗಮನಿಸ್ಬೋದು. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದೆ ನಮ್ಮ ಚಾನಲ್. ಅತಿ ಹೆಚ್ಚಿನ ಮಾಹಿತಿ ಬೇಕಂದರೆ ಜೈನ್ ಸ್ಪ್ರಿಂಕ್ಲರ್ ಯಾವ ರೀತಿ ಹಾಕ್ಬೇಕಂತ ಅದ್ರ ಬಗ್ಗೆನೂ ವಿಡಿಯೋ ಇದೆ. ಮತ್ತು ನೆಟಾಫಿಮ್ ಸ್ಪ್ರಿಂಕ್ಲರ್ನ ಆ ಕಡೆನೂ ಮಾಡಿದ್ದೀವಿ, ಮತ್ತು ಅದ್ರ ಬಗ್ಗೆನೂ ಒಂದು ವಿಡಿಯೋ ಇದೆ. ಕಂಪ್ಲೀಟಾಗಿ ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ವಿಡಿಯೋದಲ್ಲಿ ಚಾನಲ್ ಲಾಗಿನ್ ಆಗಿ ನೋಡ್ಬೋದು ನೀವು. ಮತ್ತು ಇದು ನೆಟಾಫಿಮ್ ಸ್ಪ್ರಿಂಕ್ಲರು ಮತ್ತು ಜೈನ್ ಸ್ಪ್ರಿಂಕ್ಲರ್ನ ಹಾಕಿದರೆ ಅನುಕೂಲ ಏನು ಅನಾನುಕೂಲ ಏನು ಅಂತ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮತ್ತು ಅದಕ್ಕಿಂತ ಮುಂಚೆ ಈಗ carrot ಬೀಜನ ಆಯ್ಕೆ ಮಾಡಿದ್ವಿ. ಈಗ ನೀವು ನೋಡಿ ಇಲ್ಲಿ ಲೇಬರ್ಸ್ನ ಕೈಯಲ್ಲಿ ಮಾಡಿರ್ತಕ್ಕಂಥದ್ದು ಇಲ್ಲಿ ಗಮನಿಸಿ. ನಾವು ಫಸ್ಟ್ ಸ್ಟೆಪ್ಪಲ್ಲಿ ಹೇಳಿದ್ನಲ್ಲ ಅದನ್ನು ಇಲ್ಲಿ ವಿಡಿಯೋ ಪ್ಲೇ ಆಗುತ್ತೆ. ಈಗ ಇಲ್ಲಿ ನೋಡಿ 8 ಅಡಿಗೊಂದು ಲೈನ್ ಕಾಲುವೆನಲ್ಲಿ ಲೇಬರ್ಸ್ ಮಾಡಿರೋದು ಇದು. ನೀವು ನೋಡ್ಬೋದು, ಗಮನಿಸ್ಬೋದು. ಅಂದರೆ ಕೆಲಸ ನೋಡೋದಕ್ಕೆ ನೀಟಾಗಿರುತ್ತೆ. ಅಂದರೆ ಲೇಬರ್ ಜಾಸ್ತಿ ತಗೊತಾರೆ. ಒಂದು ಎಕರೆಗೆ 7,000 7,500 ತಗೊತಾರೆ ಇಲ್ಲಿ ಲೋಕಲಲ್ಲಿ. ಮತ್ತು ಅವೈಲಬಿಲಿಟಿ ದೂರ ಹೋಗ್ಬೇಕಂದ್ರೆ ಅವ್ರ ಪೆಟ್ರೋಲ್ ಚಾರ್ಜ್, ಟ್ರಾವೆಲ್ ಚಾರ್ಜ್ ಅಂತ ನೆಕ್ಸ್ಟ್ ತಗೊತಾರೆ. ಈ ರೀತಿಯೂ ಮಾಡ್ಬೋದು. ಬೆಡ್ ಚೆಲ್ಲಿ ಅದ್ರ ಮೇಲೆ ಬೀಜ ಚೆಲ್ಲಿ ಸಿಂಪಲಾಗಿ ಎಳೆದು ಕೊಡ್ತಾರೆ. ಮತ್ತು ಒಂದು ಎಕರೆನ ಅವರು 2 ಎಕರೆನ ಒಂದು ದಿನದಲ್ಲಿ 7-8 ಜನ ಬಂದು ಚೆಲ್ಲಿ ಕೊಡ್ತಾರೆ. ಇದು ಒಂದು ಸಿಸ್ಟಮ್ ಆಯಿತು. ಇಲ್ಲಿ ನೆಟಾಫಿಮ್ ಸ್ಪ್ರಿಂಕ್ಲರ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಾರಣ ಅಂದರೆ ಇದು ನೆಟಾಫಿಮ್ ಸ್ಪ್ರಿಂಕ್ಲರು ಮುಂಚೆ ಇತ್ತು, ಅಂದರೆ ಬೇರೆ ಬೆಳೆಗೆ ಹಾಕಿದ್ವಿ.
ಅದರಲ್ಲಿ ನೆಟಾಫಿಮ್ ಸ್ಪ್ರಿಂಕ್ಲರ್ ಒಂದು ಎಕರೆಗೆ 500ರಿಂದ 550 ಸ್ಪ್ರಿಂಕ್ಲರ್ ಬೇಕಾಗುತ್ತೆ. ಇದ್ರ ಖರ್ಚು ವೆಚ್ಚಗಳು ಮತ್ತು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಅದ್ರ ಬಗ್ಗೆ ಸಂಪೂರ್ಣ ವಿವರ ಇದೆ ನಮ್ಮ ಚಾನಲಲ್ಲಿ, ಅದನ್ನು ನೋಡ್ಬೋದು. ಇದು ಒಂದು ಎಕರೆಗೆ 500ರಿಂದ 550 ಸ್ಪ್ರಿಂಕ್ಲರ್ ನೆಟಾಫಿಮ್ ಸ್ಪ್ರಿಂಕ್ಲರು ಸಾಮಾನ್ಯವಾಗಿ 8 ಅಡಿಯಿಂದ 8 ಅಡಿಗೆ ಮತ್ತು ಕಾಲುವೆ ಅದೇ ಬೆಡ್ಡು ಒಂದು ಬೆಡ್ಡಿಗೆ ಮತ್ತು ಲೈನು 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 ಎಲ್ಲ 8 ಅಡಿ 8 ಅಡಿಗೆ ಇದು ಮೆಜರ್ಮೆಂಟ್ ಆಯಿತು. ಮತ್ತು ಈ ಕಡೆ ಹಾಗೆ ಗಮನಿಸಬೇಕಾದ್ರೆ ಅಲ್ಲಿ one type of method carrot sowing ನೋಡಿದ್ವಿ. ಇಲ್ಲಿ ಸೆಕೆಂಡ್ ಟೈಪ್ ಕ್ಯಾರೆಟನ್ನು ಹಾಗೆ ಎಲ್ಲ ಈಗೂ ಮಾಡ್ಬೋದು ಅಂತೇಳಿ ಇದನ್ನು ನಾವು ಟ್ರೈ ಮಾಡಿರೋದು ಏನಕ್ಕೆ ಅಂದರೆ ಲೇಬರ್ಸ್ ಅವತ್ತು ಬಂದಿಲ್ಲ, ಮಳೆ ಬಂದುಬಿಡುತ್ತೆ. ನೀವು ನೋಡ್ಬೋದು ಮಳೆ ಬಂದು ಎಲ್ಲ ಮಾರನೇ ದಿವಸನೇ ಎಲ್ಲ ಆಲ್ಮೋಸ್ಟ್ ಮುಗ್ದೋಗಿದೆ, ಅಂದರೆ ತೇವ ಆಗ್ಬಿಟ್ಟಿದೆ. ಇಲ್ಲಿ ಜೈನ್ ಸ್ಪ್ರಿಂಕ್ಲರ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಾರಣ ಏನಂದರೆ ಇಲ್ಲಿ ಇದು ಉಳಿತಾ ಇದು ರೋಸ್ಗೆ ಹಾಕಿದ್ದೀವಿ. ಇದು ಸಾಮಾನ್ಯವಾಗಿ ಕಂಪ್ನಿ ಕಡೆಯಿಂದ 30 ಫೀಟ್ ಡಿಸ್ಟೆನ್ಸ್, ಅಂದರೆ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ನೋಡ್ಬೋದು, ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ಗೆ 30 ಫೀಟ್ ಡಿಸ್ಟೆನ್ಸ್ ಅಂತ ಹೇಳ್ತಾರೆ. ನಾವು 25 ಅಡಿ ಕೊಟ್ಕೊಂಡಿದ್ದೀವಿ, ಸ್ವಲ್ಪ ಒಂದು 5 ಅಡಿ ಹತ್ರ ಇದ್ರೆ ಚೆನ್ನಾಗಿ ತೇವಾಗುತ್ತೆ ಅಂತ. ಮತ್ತು ಮಿಡ್ಲಲ್ಲಿ ಹಾಫ್ ರೌಂಡ್ ಸ್ಪ್ರಿಂಕ್ಲರ್ ಹಾಕಿದ್ದೀವಿ, ಬೌಂಡ್ರಿನಲ್ಲಿ ಸಾರಿ ಮಿಡ್ಲಲ್ಲಿ 360 ಫುಲ್ ರೌಂಡ್ ಹಾಕಿದ್ದೀವಿ. ಬಾರ್ಡ್ರ್ನಲ್ಲಿ ನಿಮಗೆ ನೀರು ಆಮೇಲೆ ಆನ್ ಮಾಡಿ ತೋರಿಸ್ತೀನಿ. ಹಂಚುಗಳಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಕೊನೆಯಿಂದ ಫಸ್ಟಿಂದ ಸ್ಟಾರ್ಟ್ ಆಗಬೇಕಂದ್ರೆ ಹಾಫ್ ರೌಂಡ್ ಅಂತ ಬರುತ್ತೆ, ಅಲ್ಲಿಂದ ಬಂದು ಈ ಕಡೆ ಇಲ್ಲಿ 15 ಅಡಿವರೆಗೂ ಬೀಳುತ್ತೆ, ಅದು ಬಂದು ಈ ಕಡೆವರೆಗೂ ಬೀಳುತ್ತೆ. ಅದರಿಂದ ಇದು ಒಂದು ಎಕರೆಗೆ ನಮಗೆ 60 ಸ್ಪ್ರಿಂಕ್ಲರ್ ಸಾಕಾಗುತ್ತೆ ಟೋಟಲ್ ಹಾಫ್ ರೌಂಡು ಮತ್ತು ಫುಲ್ ರೌಂಡ್ ಎಲ್ಲನೂ. ಆ ನೆಟಾಫಿಮ್ ಬಂದು 500ರಿಂದ 550, ಇದು ಬಂದು 60 ಸ್ಪ್ರಿಂಕ್ಲರ್ ಸಾಕಾಗುತ್ತೆ. ಇದರಲ್ಲಿ ಹನಿಗಳು ಸ್ವಲ್ಪ ದಪ್ಪ ಬೀಳುತ್ತೆ ಮತ್ತು ಬೇಗನೂ ತೇವಾಗುತ್ತೆ. ಅಂದರೆ ಇದನ್ನು ನಿಮಗೆ ರಿಸಲ್ಟ್ ಇನ್ನು ಮುಂದೆ ಯಾವ ರೀತಿ ತೇವಾಗುತ್ತೆ ಅಂತ ಅದನ್ನು ತೋರಿಸ್ತೀನಿ. ಯಾಕೆಂದರೆ ಚಿಕ್ಕ ಮೊಳಕೆನಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು ಅಂತ ಕೆಲವರು ಹೇಳ್ತಾರೆ ಅನುಭವ ಇರೋರು. ಇದು ಯಾವ ರೀತಿ ರಿಸಲ್ಟ್ ಇರುತ್ತೆ ಅಂತ ನಮ್ಮ ಮುಂದಿನ ಭಾಗದಲ್ಲಿ ಹೇಳೋಣ. ಈಗ ನೆಕ್ಸ್ಟ್ ಬೀಜ ಆಯಿತು, ಮಣ್ಣಿನ ಫಲವತ್ತತೆ ಆಯಿತು, ನೀರಾವರಿ ಆಯಿತು, ಈ ಎಲ್ಲ ಮಾಹಿತಿಗಳು ಆಯಿತು. ಮತ್ತು ಬೀಜ ಎಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಅನ್ನೋ ವಿಚಾರಕ್ಕೆ ಬರಬೇಕಾದ್ರೆ ಇಲ್ಲಿ ನೀವು ಗಮನಿಸಿ, ಇಲ್ಲಿ ಈ ಕಡೆ ಬೀಜ ಈಗ ಇಲ್ಲಿ ನಾಟಿ ಮಾಡಿ ನಾವು ಬಿತ್ತನೆ ಮಾಡಿ ಸುಮಾರು ಒಂದು 18ರಿಂದ 20 ದಿನ ಆಗಿದೆ ನೋಡಿ, ಈ ರೇಂಜ್ಗೆ ಇರುತ್ತೆ ಬೀಜ. ಇಲ್ಲಿ ಹತ್ರ ತೋರಿಸಿದನ್ನು ಸ್ವಲ್ಪ 18ರಿಂದ 20 ದಿವಸಕ್ಕೆ ನೋಡಿ ಈ ರೇಂಜ್ಗೆ ಇರುತ್ತೆ ಬೀಜ. ಮತ್ತು ಇದು ಬೀಜದ ಪ್ರಮಾಣ ಎಷ್ಟು ಚೆಲ್ಲಬೇಕು ಮತ್ತು ಎಕರೆಗೆ ಎಷ್ಟು ತಗೊಳುತ್ತೆ, ಈ ಎಲ್ಲ ಮಾಹಿತಿಗಳಿಗೆ ಬರಬೇಕಾದ್ರೆ ಒಂದೊಂದು ಸೀಸನಲ್ಲಿ ಒಂದೊಂದು ರೀತಿ ಬೀಜ ಚೆಲ್ಲಬೇಕಾಗುತ್ತೆ. ಮಳೆಗಾಲದಲ್ಲಿ ಒಂದು ರೀತಿ ಮತ್ತು ಬೇಸಿಗೆನಲ್ಲಿ ಒಂದು ರೀತಿ, ಈ ರೀತಿ ಸೀಸನ್ ವೈಸ್ ನಾವು ಹೆಚ್ಚು ಕಡಿಮೆ ಬೀಜನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಕಾರಣ ಏನಂತ ಹೇಳ್ತೀರಾ, ಬೇಸಿಗೆನಲ್ಲಿ ಉಷ್ಣಾಂಶ ತುಂಬ ಇರೋದ್ರಿಂದ ಈ ಬೀಜನ ಇನ್ನೊಂದು ಗಮನಿಸಿ, ಬೀಜ ಬಿತ್ತನೆ ಮಾಡಬೇಕಾದ್ರೆ ತುಂಬ ಆಳಕ್ಕೆ ಹೋಗ್ಬಾರ್ದು. ಎಲ್ಲ 1 mm 2 mm ಮೇಲ್ಗಡೆ ಇರ್ಬೇಕು. ತುಂಬ ಆಳಕ್ಕೆ ಹೋದ್ರೆ ಮೊಳಕೆ ಬರೋದಿಲ್ಲ ಅದು. ಅದರಿಂದನೇ ಸಿಂಪಲ್ ಮೇಲ್ಗಡೆ ಚೆಲ್ಕೋಬೇಕು. ಆಮೇಲೆ ಬೀಜ ಚೆಲ್ಬಿಟ್ಟು ಮಣ್ಣಲ್ಲಿ ಆಳಕ್ಕೆ ಹಾಕ್ಬಿಟ್ಟು ಬಂದಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ. ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಬೀಜ ಬೇಕಾಗುತ್ತೆ ಸೀಸನ್ ವೈಸ್ ಈಗ ನೋಡ್ತಾ ಹೋಗ್ಬೋದು. ಒಂದು ಎಕರೆಗೆ ಮಳೆಗಾಲದಲ್ಲಿ ಬಂದು ನಿಮಗೆ ಕಡಿಮೆ ಬೀಜ ಬೇಕಾಗುತ್ತೆ, 18ರಿಂದ 20 ಪ್ಯಾಕೆಟ್ ಒಂದು ಎಕರೆಗೆ. ಕೆಲವರು ಒಂದು 2 ಪ್ಯಾಕೆಟ್ ಹೆಚ್ಚಿಗೆ ಚೆಲ್ತಾರೆ. ಕಾರಣ ಏನಂದರೆ ಒತ್ತು ಕಿತ್ಕೋಬೋದು ಅಂತೇಳಿ. ತುಂಬ ಹೊತ್ತು ಬಂದ್ಬಿಟ್ರೆ ಆಮೇಲೆ ಅದಕ್ಕೂ ಎಕರೆಗೆ 7-8 ಸಾವಿರ ಕಿತ್ಬಿಡ್ತಾರೆ ಒತ್ತು ಕೀಳೋದಕ್ಕೆ. ಆ ಒತ್ತು ಕೀಳೋದಕ್ಕೋಗಿ ನಿಮ್ಮ ಜುಟ್ಟಲ್ಲಿ ಕೂದಲು ಕಿತ್ತಾಕ್ಬಿಡ್ತಾರೆ ಹೆಚ್ಚಿಗೆ ಬಂದ್ಬಿಡಿದೆ ಅಂತೇಳಿ. ಅದರಿಂದ 18ರಿಂದ 20 ಪ್ಯಾಕೆಟ್ ಚೆಲ್ಲಿ, ಬೇಸಿಗೆನಲ್ಲಿ 22 ಪ್ಯಾಕೆಟ್ವರೆಗೂ ಅಂದರೆ 2ರಿಂದ 3 ಪ್ಯಾಕೆಟ್ ಎಕ್ಸ್ಟ್ರಾ ಚೆಲ್ಕೊಂಡ್ರೆ, ಯಾಕಂದರೆ ಆಗ ಬೀಜದ ಜರ್ಮಿನೇಷನ್ ಪ್ರಮಾಣ ಕಡಿಮೆ ಇರುತ್ತೆ ಅಂತ.
ಈಗ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನೀವು ಇಲ್ಲಿ ಗಮನಿಸ್ಬೋದು. ಲೇಬರ್ಸ್ ಚೆಲ್ತಾ ಇದ್ದಾರೆ, ಅವ್ರ ಮುಖಾಂತರನೇ ಮತ್ತಷ್ಟು ಮಾಹಿತಿಗಳನ್ನ ನಿಮಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಅವ್ರ ಹತ್ರನೇ ನೋಡ್ಬೋದು.
carrot ಬೀಜ ತುಂಬ ಸೂಕ್ಷ್ಮವಾಗಿರೋದು, ಅದು ಯಾರಂದರೆ ಅವರೆಲ್ಲ ಚೆಲ್ಲಕ್ಕಾಗಲ್ಲ. ಸುಮಾರು ನೂರಾರು ಎಕರೆ ಬಯಲು ಚೆಲ್ಲಿರೋರು ಎಕ್ಸ್ಪರ್ಟ್ಗಳು ಚೆಲ್ತಾ ಇದ್ದಾರೆ. ನಮಸ್ಕಾರ.
ಹೇಳಣ್ಣ.
ಅದು ಇವಾಗ ಬೀಜ ಚೆಲ್ಲೋದಕ್ಕೆ ಮುಂಚೆ ನೆಲನ ಏನೇ ಯಾವ ಥರ ತಯಾರು ಮಾಡಿದ್ರೆ ಒಳ್ಳೆಯದು?
ಹಾಂ ಅಣ್ಣ, ಐದನೇಗ್ಲಿ ಎರಡು ಸಲ ಹಾಕ್ಬೇಕು.
ಹಾಂ
ರೋಟ್ರ್ ಹಾಕ್ಸಿ ಟಿಲ್ಲರ್ ಹಾಕ್ಸಿ ಮಾಡಿದ್ರೆ ಹುಲ್ಲು ಚೆನ್ನಾಗಿ ಬರುತ್ತೆ.
ಹಾಂ ಹಾಂ, ಚೆನ್ನಾಗಿ ಉಳುಮೆ ಮಾಡಬೇಕು ಅಂತ.
ಚೆನ್ನಾಗಿ ಹೋಲಿ ಮಾಡಿದ್ರೇ carrot ಚೆನ್ನಾಗಿ ಇಳಿಯೋದು.
ಯಾವ ಟೈಮ್ನಲ್ಲಿ ಚೆಲ್ಕುಡ್ದು ಬೀಜನ? ಮಣ್ಣು ತ್ಯಾಮ ಜಾಸ್ತಿ ಇರೋವಾಗ, ಒಣಗಿ ಇರೋವಾಗ?
ತ್ಯಾಮ ಜಾಸ್ತಿ ಇದ್ದರೆ ಕವಟಿ ಬರುತ್ತೆ, ಜುಂಜು ಜಾಸ್ತಿ ಬರುತ್ತೆ.
ಹಾಂ ಹಾಂ,
ಚೆನ್ನಾಗಿ ಹಾರಾಕಿ ಹಾಕಬೇಕು, ಧೂಳು ಸಬ್ಬೆ ಬರಬೇಕು.
ಚೆನ್ನಾಗಿ ಪುಡಿ ಹಾಂ ಹಾಂ, ಆ ಥರ ಇರಬೇಕು.
ಹಾಂ
ಹಾಂ, ಈಗ ಒಂದು ಎಕರೆಗೆ 20 ಪ್ಯಾಕೆಟ್ ಅಂತ ಹೇಳಿದ್ರು ಅವರು ಈ ಬೇಸಿಗೆನಲ್ಲಿ.
ಅಣ್ಣ, ಬೇಸಿಗೆ ಟೈಮಾಗ 20 ಪ್ಯಾಕೆಟು, ಮಳೆಗಾಲದಾಗ 16ರಿಂದ 18 ಸಾಕು.
ಹಾಂ ಹಾಂ, ಸಾಕಾಗುತ್ತೆ.
ಹ್ಞೂ, ಸಾಕಾಗುತ್ತೆ.
ಆವಾಗ ಬೀಜ ಉಳಿತಾಯ ಆಗುತ್ತಲ್ಲ, ಜರ್ಮಿನೇಷನ್ ಚೆನ್ನಾಗಿ ಬರುತ್ತೆ ಅಂತ.
ಹಾಂ, ಬೀಜ ಉಳ್ದಾಗ ಇವಾಗ ಈಲ್ಡು ಸ್ವಲ್ಪ ಕಡಿಮೆ, ಜನವರಿ ಟೈಮಾಗ ಈಲ್ಡ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ. ಈಗ ಅವರು ಹೇಳಿದ್ರೆ ಎಷ್ಟು ದೂರ ಆದರೂ ಹೋಗಿ ಚೆಲ್ಕೊಡ್ತೀರಾ ನೀವು?
ಓ, ನಾವು ಎಲ್ಲೇನ ಆಗಲಿ ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಹೋಗ್ತೀರಿ.
ಹಾಂ, ಅಂದರೆ ಅವ್ರು ನೀವು ಹೋಗಿ ಬರೋ ಖರ್ಚುಗೆಲ್ಲ ಎಕ್ಸ್ಟ್ರಾ ಹಾಕ್ಕೊಡ್ಬೇಕು ಅಲ್ವಾ?
ಎಕ್ಸ್ಟ್ರಾ ಅವರೇ ಕೊಡಬೇಕು.
ಹಾಂ, ಯಾಕೆಂದರೆ ಹಾಂ
ಎಕ್ರಕ್ಕ 7,000 ಮಿಕ್ಕಿದ್ದು ನಾವು ಹೋಗಿ ಬರೋದು ಖರ್ಚು ಅವರೇ ಕೊಡಬೇಕು.
ಹಾಂ ಹಾಂ. ಇದರಲ್ಲಿ ಎಲ್ಲ ಡೀಟೇಲ್ಸು ಅವ್ರ ಹತ್ರನೇ ತಗೊಳ್ಳೋಣ, ಯಾಕೆಂದರೆ ನಾವು ಹೇಳೋದಕ್ಕಿಂತ ಅವ್ರು ಹೇಳಿದ್ರೇ ಚೆನ್ನಾಗಿರುತ್ತೆ. ಹಾಂ, ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಂಗೆ ನೀವು ಕೆಲಸ ಮಾಡ್ತಾ ಇರ್ರಿ, ಮಾಡ್ತಾ ಮಾಡ್ತಾನೆ ಮಾತಾಡ್ಬಿಡ್ರಿ, ಯಾಕಂದ್ರೆ ನಿಮ್ಮ ಕೆಲಸಕ್ಕೂ ತೊಂದರೆ ಮಾಡೋದು ಬೇಡ.
ಹ್ಞೂ ಆಯ್ತು.
ಇವಾಗ ಒಂದು ಎಕರೆಗೆ ಫಸ್ಟಿಂದ ಹೋಗೋಣ. ಒಂದು ಎಕರೆಗೆ ಈ ಸೀಸನಲ್ಲಿ ಯಾವ್ಯಾವ ಸೀಸನಲ್ಲಿ ಎಷ್ಟೆಷ್ಟು ಪ್ಯಾಕೆಟ್?
ಈ ಸೀಸನಲ್ಲಿ 20 ಚೆಲ್ಬೇಕಣ್ಣ ಎಕರೆಗೆ.
ಹಾಂ,
ಮಳೆಗಾಲದಲ್ಲಿ 17, 18 ಚೆಲ್ಲಬೇಕು.
ಮಳೆಗಾಲ ಯಾಕದು?
ಮಳೆಗಾಲದಲ್ಲಿ ಚೆನ್ನಾಗಿ ಮಲಿತಾವಣ್ಣ. ಇದು ಬೇಸಿಗೆ ಅಲ್ಲ, ಬಿಸಿಲಲ್ಲಿ ಚೆನ್ನಾಗಿ ಮಲಿಯಲ್ಲ, ಮಲ್ಲಿಗೆಗಳು ಸತ್ತೋತವೆ.
ಹಾಂ ಹಾಂ, ಬಿಸಿ ಜಾಸ್ತಿ ಇದ್ದರೆ ಒಂದು 2 ಪ್ಯಾಕೆಟ್ ಜಾಸ್ತಿ ಹಾಕ್ಕೋಬೇಕು.
2 ಪ್ಯಾಕೆಟ್ ಜಾಸ್ತಿನೇ ಹಾಕ್ಕೋಬೇಕಣ್ಣ.
ಹಾಂ, ಇವಾಗ ನಾರ್ಮಲಾಗಿ ಯಾವ್ಯಾವ ಥರ ಚೆಲ್ಬೋದು carrot ನ? ನೀವು ಮಾಡ್ತಾ ಇರೋದು ಯಾವ ಥರ ಇದೆ ಹೇಗೆ?
ಅಣ್ಣ ಇದು ಹಸು ಅಲ್ವೇನಾಗ ಹಾಕಿದ್ರೆ ಎಕರೆಗೆ ಒಂದು 150 ಮೂಟೆ ಬರುತ್ತೆ.
ಹಾಂ ಹಾಂ
ಅದೇ ನಾವು ಮಾರೋ ಥರ ಬೆಡ್ ಹಾಕಿ ಹಾಕಿದ್ರೆ 200ರಿಂದ 210 ಮೂಟೆ ಬರುತ್ತೆ.
ಹಾಂ, ಅಂದರೆ ಬೆಡ್ ಹಾಕಿ ಮಾಡೋದಕ್ಕೆ ಕೆಲಸ ಜಾಸ್ತಿ ಅಲ್ವಾ?
ಕೆಲಸ ಜಾಸ್ತಿ ಆದರೂ ಮೂಟೆಗಳು ಸೇರ್ಸಿ ಬರುತ್ತಲ್ಲ ಅಣ್ಣ, 50-60 ಮೂಟೆ ಜಾಸ್ತಿ ಬರುತ್ತಲ್ಲ.
ಹಾಂ, ಒಂದು ಎಕರೆನಲ್ಲಿ ಚೆನ್ನಾಗಿ ಬೆಳೆದ್ರೆ 250 ಮೂಟೆ ಬೆಳಿಬೋದು ಒಂದು ಎಕರೆಗೆ.
ಹಾಂ, 250 ಮೂಟೆ ಬೆಳಿಬೋದು.
ಹಾಂ, ಪರವಾಗಿಲ್ಲ ಹಾಗಾದರೆ ಈ ಬೆಡ್ ಸಿಸ್ಟಮಲ್ಲಿ ಅದರಲ್ಲಿ.
ಹ್ಞೂ ಅಣ್ಣ.
ಹಾಂ, ಈಗ ಒಂದು ಎಕರೆ ಬೀಜ ಚೆಲ್ಲಬೇಕಂದ್ರೆ ಹಂಗೆ ಮಾಡ್ತಾರೆ ಕೆಲಸ. ಅದೇ ಇವಾಗ ಈ ಬೆಡ್ ಸಿಸ್ಟಮ್ ಮಾಡ್ತಾಯಿದ್ದೀರಲ್ಲ, ಇದು ಕಾಲುವೆಗಳು ಒಂದು ಕಾಲುವೆಯಿಂದ ಇನ್ನೊಂದು ಕಾಲುವೆಗೆ ಎಷ್ಟು ಅಂತರ ಕೊಟ್ಟಿದ್ರೆ ಡಿಸ್ಟೆನ್ಸ್?
ಹಾಂ ಅಣ್ಣ, 7.5 ಅಡಿ.
ಅದು 7.5 ಅಡಿ.
ಹಾಂ, 7.5 ಅಡಿ.
ಇಷ್ಟೇ ಕೊಟ್ಕೋಬೇಕಲ್ಲ, ಇನ್ನೂ ಜಾಸ್ತಿ ಕೊಟ್ಟರು ನಡೆಯುತ್ತೆ?
ಇಲ್ಲ, 7.5 ಮಾಮೂಲಿಯಾಗಿ ಎಲ್ಲರೂ ಹಾಕೋದು 7.5.
ಹಾಂ,
ಯಾರಾದರೂ ಒಬ್ಬೊಬ್ಬರು 8 ಅಡಿ ಹಾಕ್ತಾರೆ.
8 ಅಡಿಗೆ ಹಾಕ್ಕೋಬೋದು.
ಹಾಕೋಬೋದಣ್ಣ,
ಯಾಕೆ ಇವಾಗ ನೆಟಾಫಿಮ್ ಸ್ಪ್ರಿಂಕ್ಲರ್ ಹಾಕಿದ್ರೆ 8 ಅಡಿಯಿಂದ 8 ಅಡಿಗೆ ಹಾಕ್ಕೋಬೋದು ಬೆಡ್ ಅಲ್ವಾ?
ಹಾಕೋಬೋದಣ್ಣ, 8 ಅಡಿ ಹಾಕೋಬೋದು. 8 ಆದರೆ 8 ಅಡಿ ಹಾಕೋಬೋದು
ಹಾಂ, ಇವಾಗ ಇದು ಎಷ್ಟು ಜನ ಮಾಡ್ತಾಯಿದ್ದೀರ ಒಂದು ಎಕರೆನ ನೀವು ಈ ಥರ ಮಾಡ್ಬೇಕಂದ್ರೆ ಎಷ್ಟು ಜನ ಆಳುಗಳು ಬೇಕಾಗ್ತದೆ?
ಅಣ್ಣ. ಒಂದು ಎಕರೆಗೆ 7 ಜನ ಬೇಕು.
ಏಳು ಜನ ಇದ್ದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ರೆಡಿ ಮಾಡಿಬಿಡ್ತೀರಾ? ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ?
ಹಾಂ, ಒಂದು 11 ಗಂಟೆಗೆ ರೆಡಿ ಆಗೋಗುತ್ತಣ್ಣ.
ಹಾಂ. ಇವಾಗ
ಬೆಳಿಗ್ಗೆ 7 ಗಂಟೆಗೆ ಬಂದರೆ 11 ಗಂಟೆಗೆ ಫಿನಿಶ್ ಆಗುತ್ತೆ.
ಹಾಂ, ಇವಾಗ carrot ಚೆಲ್ಲೋದು ಈಗ ಸಾಮಾನ್ಯವಾಗಿ ನಿಮ್ಮ ಊರ ಹತ್ರ ಇದು ಒಂದು 7-8 ಕಿಲೋಮೀಟ್ರ್ ಆಗ್ಬೋದು ಅನ್ಕೊತೀನಿ ನಿಮ್ಮ ಊರಿಗೆ ಇಲ್ಲಿಗೆ.
ಹ್ಞೂ ಅಣ್ಣ, ನಮ್ಮೂರಿಂದ ಒಂದು 7 ಕಿಲೋಮೀಟ್ರ್ ಇದು.
ಹಾಂ, ಇವಾಗ ದೂರ ಅಂದರೆ ಒಂದು 50 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಯಾರಾದರೂ ಫೋನ್ ಮಾಡಿದ್ರೆ ಹೋಗಿ ಚೆಲ್ಕೊಡ್ತೀರಾ ಅಂತ?
ಹಾಂ, ಹೋಗ್ತೀರಿ ಅಣ್ಣ. ಒಂದಿನ 2 ದಿನ ಮುಂಚೆ ಹೇಳಿದ್ರೆ ಹೋಗಿ ಮಾಡಿಕೊಡ್ತೀನಿ.
ಹಾಂ ಹಾಂ. ಮತ್ತು ಇದೇ ರೀತಿ ಕೃಷಿ ಸಂಬಂಧ ವಿಡಿಯೋಗಳನ್ನು ಮಾಡ್ತಾರೆ ಮುಂದಿನ ಹೇಳಿ. ಅಲ್ಲಿವರೆಗೂ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.